ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕಾ ಘಾಟಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ಪ್ರತಿ ವರ್ಷ ಆಗುತ್ತೆ. ಈ ವರ್ಷ ಕೂಡ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ನಿಮಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಮಚಂದ್ರಪ್ಪ,
ರಾಮಚಂದ್ರಪ್ಪ. ಯಾವ್ರಣ್ಣ?
ಸುಗ್ಗಿಯಾದ ಹತ್ರ ಬೈನಹಳ್ಳಿ.
ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಇಷ್ಟೆಲ್ಲ ಎತ್ತುಗಳು ತಂದಿರಣ್ಣ. ಈ ಜೋಡಿ ಎಷ್ಟಲ್ಲಿ ಅದಾವಣ್ಣ? ಎಷ್ಟು ಹೇಳ್ತೀರಾ ವ್ಯಾಪಾರ ಈಗ?
ಒಂದು ಲಕ್ಷ ಐವತ್ತೈದು ಸಾವಿರ, ಅರವತ್ತೈದು ಸಾವಿರ ವ್ಯಾಪಾರ.
ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ, ಎರಡಲ್ಲು, ಒಂದಲ್ಲ ಹಾಕೈತೆ, ಒಂದಲ್ಲ ಹಾಕಿಲ್ಲ.
ಹಲ್ಲಿನಾಗ ಏನೈತಿ ಈಗ? ಎರಡಲ್ಲು, ಎರಡು, ಇನ್ನು ಒಂದು ಹಲ್ ಮಾಡೈತಿ, ಇನ್ನು ಒಂದು ಮಾಡಿಲ್ಲ. ಓಕೆ ಅಣ್ಣ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ಲು ನಾವೊಂದು ಇಪ್ಪತ್ತಾದರೆ ಬಿಡ್ತೀವಿ.
ಒಂದು ಲಕ್ಷ ಇಪ್ಪತ್ತರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ ಊರುಗಳು. ಒಂದು ಹಲ್ಲು ಹಾಕಿದೆ, ಇನ್ನೂ ಒಂದು ಹಲ್ಲು ಹಾಕಿಲ್ಲ. ಇದು ಹಲ್ಲು ಹಾಕಿಲ್ಲ ಅಣ್ಣ ಇನ್ನು?
ಇದೆಲ್ಲ ಹಾಕಿಲ್ಲ, ಅದೆಲ್ಲ ಹಾಕಿಲ್ಲ.
ಓಕೆ
ಮಾಗಡಿ ಜಾತ್ರೆಯಲ್ಲಿ ತಂದಿದ್ವಿ.
ಫ್ರೆಂಡ್ಸ್, ಆ ಕಡೆ ಒಂದು ಜೋಡಿ ತೋರಿಸಿದ್ದೇನೆ, ಇಲ್ಲೊಂದು ಜೋಡಿ ಇದೆ. ಈ ಥರ ಇದೆ ಎತ್ತು ಊರುಗಳು. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ ನಮ್ಮ ರೈತರು. ಏನು ಹೇಳ್ತಾರಣ್ಣ?
ಒಂದು ಎಂಬತ್ತೈದು.
ಒಂದು ಲಕ್ಷ ಎಂಬತ್ತೈದು ಸಾವಿರ.
ಹ್ಞೂ, ಎರಡಲ್ಲು ಎರಡಲ್ಲು.
ಹಲ್ಲಿನಾಗ ಏನದವಣ್ಣ? ಎರಡಲ್ಲ, ಎರಡು ಸೇಮ್. ಓಕೆ, ಇದು ವ್ಯವಸಾಯ ಏನಾದ್ರು ರೂಢಿ ಮಾಡಿದ್ದೀರಾ?
ಹ್ಞೂ, ನೇಗಿಲು ಕಟ್ಟಿದ್ರೆ, ಕುಂಟೆ ಹಾಕಿದ್ರೆ, ಟೈರ್ ಗಾಡಿ ಹೊಡೆದಿಲ್ಲ, ಹೋಗಲ್ಲ.
ಹೋಗ್ತಾವಣ್ಣ? ಹಾಂ, ಬಂಡಿ ಗಿಂಡಿ ಏನು ಹೋಗಲ್ಲ. ಓಕೆ, ಹೊಲ್ದಾಗ ಅಷ್ಟೇ ಕೆಲಸ ಮಾಡ್ತಾವ್ರಿ.
ನಾವು ಕಟ್ಟಿಲ್ಲ, ನಮ್ಮ ಫ್ಯಾಕ್ಟ್ರಿ ಐತೆ, ನಾವು ಗಾಡಿ ಕಟ್ಟಲ್ಲ.
ಓಕೆ,
ತೇರು ಕಟ್ಟಿದ್ದೀರಿ ನಮ್ಮ ಅಪ್ಪ.
ಹಾಂ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ನಾವು ಒಂದು ನಲವತ್ತು ಐದಾದರೆ ಬಿಡ್ತೀವಿ.
ಒಂದು ಲಕ್ಷ ನಲ್ವತ್ತೈದರ ತನಕ ಬಿಡ್ತೀರಾ ಫೈನಲ್? ಓಕೆ, ಒಂದು ಲಕ್ಷ ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಊರುಗಳು ಚೆನ್ನಾಗಿದೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವು ಒಂದು ತೊಂಬತ್ತೈದು.
ಒಂದು ಲಕ್ಷ ತೊಂಬತ್ತೈದು ಸಾವಿರ. ಏನಲ್ಲಿ ಅದಾವಣ್ಣ?
ಇದು ಎರಡಲ್ಲು ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಈ ಕಡೆದು ಎರಡಲ್ಲ,
ಇದು ನಾ ಇದು ನಾಲ್ಕಲ್ಲು, ಅದು ಎರಡಲ್ಲು.
ಇದು ನಾಲ್ಕಲ್ಲ, ಇದು ಎರಡಲ್ಲು.
ಎರಡಲ್ಲು.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಒಂದು ಲಕ್ಷ ತೊಂಬತ್ತೈದು ಸಾವಿರ. ಅಣ್ಣ ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಒಂದು ಅರವತ್ತಾದರೆ ಬಿಡ್ತೀವಿ.
ಒಂದು ಅರವತ್ತು ಗಂಟೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಎತ್ತುಗಳು ಚೆನ್ನಾಗಿದೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಥರ ಇದೆ.
ಐ
ಅಣ್ಣ, ನಿಮ್ಮ ಹೆಸರು?
ರಾಮಚಂದ್ರಪ್ಪ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ನಾಲ್ಕು ಐದು ಏಳು ಆರು ಸೊನ್ನೆ ಒಂದು ಐದು ಮೂರು.
ಹಾಂ, ನಾಲ್ಕು ಐದು ಏಳು ಆರು ಸೊನ್ನೆ ಒಂದು ಐದು ಮೂರು.
ಹ್ಞೂ.
ಓಕೆ ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ halliraita YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಷ್ಟೆಲ್ಲ ಎತ್ತುಗಳು ಕಾಣ್ತಾ ಇರೋದು ಎಲ್ಲ ಪ್ರದರ್ಶನಕ್ಕೆ ಇರ್ತದೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ತಮ್ಮಣ್ಣಪ್ಪ ಅಂತ,
ಓಕೆ, ಯಾವರು?
ಜುಟ್ನಳ್ಳಿ, ದೇವನಹಳ್ಳಿ ತಾಲೂಕು.
ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ಇವು ಜೋಡಿ ಎತ್ತುಗಳು ತಂದಿರಾ? ಎಷ್ಟಲ್ಲಿಂದ ಅವರು?
ಇವು ಕಡೆ ಕಡೆ ಬಿದ್ದಾವೆ.
ಕಡೆಯಲ್ಲು ಅಂದ್ರೆ ಈಗ ಹೊಸಬಾಯಿಗೆ ಬಂದವ.
ಹ್ಞೂ,
ಓಕೆ, ವ್ಯವಸಾಯಕ್ಕೆ ಹೆಂಗದವಣ?
ವ್ಯವಸಾಯಕ್ಕೆ ಚೆನ್ನಾಗವೆ.
ಚೆನ್ನಾಗದಾವ, ಕೆಲ್ಸಕ್ಕೆ ಚೆನ್ನಾಗಿ ಹೋಗ್ತಾವ. ಓಕೆ, ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಬರ್ತದೆ?
ಎರಡು ಕಡೆ ಎರಡು ಕಡೆ ಬರ್ತವೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಾಂ, ಚೇಂಜ್ ಮಾಡಿ.
ಓಕೆ, ವ್ಯಾಪಾರ ಏನ್ ಹೇಳ್ತೀರಾ?
ಎರಡು ಕಾಲು ಹೇಳ್ತಾ ಇದ್ದೀರಿ, ಎರಡು ಕಾಲು.
ಎರಡು ಕಾಲು, ಎರಡು ಕಾಲು ಅಂತಾರೆ.
ಹ್ಞೂ, ಏ
ಎರಡು ಲಕ್ಷ ಇಪ್ಪತ್ತೈದು ಸಾವಿರ. ಅಣ್ಣ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ನಾವು ಎರಡು ಹೊತ್ತಾದರೆ ಬಿಡ್ತೇನೆ.
ಎರಡು ಹತ್ತು ಗಂಟೆ ಬಿಡ್ತೀರಾ? ಓಕೆ, ಎರಡು ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine two four two zero four three zero one two.
Nine two four two zero four three zero one two. Okay friends, ಅಣ್ಣವ್ರದ್ದು ಇಲ್ಲೊಂದು ಜೋಡಿ ಎತ್ತುಗಳಿದೆ. ಆ ಕಡೆ ಒಂದು ಜೋಡಿ ತೋರಿಸಿದ್ದೆ ನಿಮ್ಗೆ ಯಾವಾಗಲೇ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಎಷ್ಟಲ್ಲಿಂದ ಇದೆ?
ಇವು ನಾಲ್ಕಲ್ಲು.
ನಾಲ್ಕಲ್ಲು, ಎರಡು ಸೇಮಾ?
ಹಾಂ, ಎರಡು ಚೆನ್ನಾಗಿ.
ಓಕೆ, ಕೆಲ್ಸಕ್ಕೆ ಹೆಂಗ ಅದ ಅಣ್ಣ?
ಇವು ಚೆನ್ನಾಗವೆ.
ಚೆನ್ನಾಗದಾವ?
ಹಾಂ ಹಾಂ, ಎರಡು ಕಡೆ ಬರ್ತವೆ.
ಇವು ಎರಡು ಕಡೆ ಹೋಗುತ್ತಾ? ಓಕೆ, ವ್ಯಾಪಾರ ಏನು ಹೇಳ್ತೀರಾ?
ಇವು ಒಂದು ತೊಂಬತ್ತೈದು ಹೇಳ್ತಾ ಇದ್ದೀವಿ.
ಒಂದು ತೊಂಬತ್ತೈದು. ಓಕೆ, ಒಂದು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾರೆ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ, ಎಷ್ಟು ಜೋಡಿ ಚೆನ್ನಾಗಿದೆ. ಇದು ಕೂಡ ಕೊಂಬು ಮಖ ಕಾಲು ಎಲ್ಲ ಸುದ್ದಾಗಿದೆ ಜೋಡಿ.
ಹ್ಞೂ,
ಒಂದು ತೊಂಬತ್ತೈದು ಹೇಳ್ತಾ ಇದ್ದೀರಾ?
ಹೇಳ್ತಾ ಇದ್ದೀವಿ.
ಓಕೆ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ತೊಂಬತ್ತು ಎಂಬತ್ತೈದಾರು ಬಿಟ್ಬಿಡ್ತೀವಿ.
ಒಂದು ಲಕ್ಷ ಎಂಬತ್ತೈದು. ಓಕೆ, ಒಂದು ಲಕ್ಷ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಆ ಜೋಡಿ ನಿಮ್ದೇನಾ?
ಹಾಂ, ಅದು ನಮ್ಮದು.
ಅದು ಇನ್ನೊಂದು ಜೋಡಿ ಇದೆ, ಏನು ಹೇಳ್ತಾರೆ ಕೇಳೋಣ.
ಇಲ್ಲಿ
ಅಣ್ಣ, ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಇವು ಒಂದು ಅರವತ್ತು ಹೇಳ್ತಿದ್ದೆ.
ಒಂದು ಲಕ್ಷ ಅರವತ್ತು ಸಾವಿರ. ಹಲ್ಲಿನಾಗ ಏನವಣ?
ಎರಡೆರಡಲ್ಲು.
ಎರಡಲ್ಲು ಸೇಮ್ ಎರಡು.
ಹ್ಞೂ, ಯಾವುದು ಚೆನ್ನಾಗವೆ.
ಓಕೆ, ವ್ಯವಸಾಯಕ್ಕೆ ಹೆಂಗವಣ? ಚೆನ್ನಾಗವ? ಎರಡು ಕಡೆ ಬರ್ತಾವಣ?
ಇಲ್ಲ, ಇವು ಎರಡು ಕಡೆ ಬರಲ್ಲ, ಒಂದೇ ಕಡೆ.
ಒಪ್ಪಟ್ಟಿ. ಓಕೆ, ಒಂದೇ ಸೈಡ್ ಬರುತ್ತಂತೆ. ಅಣ್ಣ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ಒಂದು ನಲ್ವತ್ತೈದಾದ್ರು ಬಿಡ್ತೀನಿ.
ಒಂದು ಲಕ್ಷ ನಲವತ್ತೈದು. ಓಕೆ, ಒಂದು ಲಕ್ಷ ನಲವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನೋಡಿ, ಒಂಥರ ಕುದುರೆ ಕುಣಿದಂಗೆ ಕುಣಿತಾ ಇದೆ ಎತ್ತು. ಜೋಡಿ ತುಂಬ ಸುಂದರವಾಗಿದೆ. ಕೊಂಬು, ಕಾಲು, ಮಖ ಎಲ್ಲ ಸುದ್ದಾಗಿದೆ ಜೋಡಿ. ಈ ಜೋಡಿಗಳು ಪ್ರದರ್ಶನಕ್ಕಿರುತ್ತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಚಂದ್ರಶೇಖರ್ ಅಂತ, ದೇವನಹಳ್ಳಿ ತಾಲೂಕು ಉಗುನವಾಡಿ ಅಂತ.
ಯಾವರು? ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತಿನ ಜಾತ್ರೆಯಲ್ಲಿ ಎತ್ತುಗಳು ತಂದಿದ್ದೀರಾ.
ಘಾಟಿ. ಹಾಂ ಹಾಂ ಒಂಟಿ ಸರ್.
ಇದು ಊರಿಗೆ ಒಂಟಿ ಇದೆನಾ? ಎಷ್ಟಲ್ಲಿಂದ ಐತ್ರಿ ಇದು?
ಇದು ಎರಡಲ್ದು.
ಎರಡಲ್ಲು. ಓಕೆ, ವ್ಯವಸಾಯ ಏನಾದ್ರು ರೂಢಿ ಮಾಡಿದ್ದೀರಾ?
ಇನ್ನೂ ಇಲ್ಲ ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಓಕೆ, ವ್ಯಾಪಾರ ಏನು ಹೇಳ್ತಿದ್ದೀರಾ?
ಅರವತ್ತೈದು ಸಾವಿರ ಹೇಳ್ತೀರಿ.
ಅರವತ್ತೈದು ಸಾವಿರ ಹೇಳ್ತಾರೆ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ. ಅರವತ್ತೈದು.
ಹ್ಞೂ
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಅರವತ್ತ ಮೂರು ಅರವತ್ನಾಲ್ಕು ಆದರೆ ಬಿಡ್ತೀರಿ.
ಅರವತ್ತ್ಮೂರು ಗಂಟೆ ಬಿಡ್ತೀರಾ?
ಹಾಂ ಬಿಡ್ತೀರಿ.
ಓಕೆ, ಅರವತ್ತ್ಮೂರು ತನಕ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲೊಂದು ಎರಡು ಜೋಡಿ ಇದೆ. ಇದು ಎರಡು ಜೋಡಿನಾ?
ಹ್ಞೂ ಅವೆರಡು ಜೋಡಿ.
ಓಕೆ, ಇವು ಎಷ್ಟಲ್ಲಿನಾಗ? ಓಕೆ, ಎರಡಲ್ಲಿನ ಊರುಗಳಿದು. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ. ಏನು ಕಲರ್ ಅಂತಾರೆ ಇದಕ್ಕೆ?
Mass colour.
Mass colour. Okay, ನಮ್ಮ ಕಡೆನೂ ಮಾಸನ ಅಂತಾರೆ, ಅದಕ್ಕೆ ನಿಮ್ಗೆ ಕೇಳಿದೆ.
ಹ್ಞೂ ಹಾಂ ಮಾಸ್ ಮಾಸ್ ಮಾಸ್.
ಎರಡೆರಡೆಲ್ಲ ಆಯ್ತಾ?
ಹಾಂ ಎರಡೆರಡಲ್ಲ.
ವ್ಯವಸಾಯ ಎಲ್ಲ ರೂಢಿ ಮಾಡಿದ್ದೀರಾ?
ಹಾಂ ಎರಡು ಸಾಲ ಎಲ್ಲ ಮಾಡೈತೆ.
ಬಂಡಿ ಗಿಂಡಿ ಏನಾರು ಕಟ್ಬೋದಾ?
ಹಾಂ ಎಲ್ಲ ಓಡ ಓಡತ್ತೆ.
ಓಕೆ, ಉಡಿದೆ ಅಂತ ಹೇಳ್ತಾ ಇದ್ದಾರೆ. ಎರಡು ಕಡೆ ಹೋಗ್ತಾವ, ಒಂದು ಸೈಡ್ ಹೋಗುತ್ತೆ ಇದು?
ಎರಡು ಕಡೆನೂ ಹೋಗ್ತವೆ.
ಚೇಂಜ್ ಆ ಕಡೆ ಈ ಕಡೆ ಕಟ್ಬೋದು.
ಕಟ್ಬೋದು ಕಟ್ಬೋದು ಹೋಗ್ತವೆ.
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಒಂದು ನಲ್ವತ್ತು ಹೇಳ್ತೀರಿ.
ಒಂದು ನಲ್ವತ್ತು. ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ಏನೋ ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ.
ಓಕೆ, ಅಂದರೆ ಒಂದು ಮೂವತ್ತೈದರ ತನಕ ಬಿಡ್ತೀರಾ?
ಹಾಂ ಬಿಡ್ತೀರಿ.
ಓಕೆ, ಒಂದು ಲಕ್ಷ ಮೂವತ್ತೈದರ ತನಕ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero seven six nine four five nine.
Double nine double zero seven six nine four five nine. Okay friends, ಇಲ್ಲೊಂದು ಊರಿ ಇದೆ. ಅಣ್ಣ, ಇದು ಎಷ್ಟು ಎಷ್ಟು ವರ್ಷದ ಐತಿ ಇದು?
ಇದು ಒಂದೂವರೆ ವರ್ಷ.
ಒಂದೂವರೆ ವರ್ಷದ್ದು. ಓಕೆ, ಒಂದೂವರೆ ವರ್ಷದ್ದು. ವ್ಯವಸಾಯ ಏನಾದ್ರು ರೂಢಿ ಮಾಡಿರಾ? ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಓಕೆ, ಏನು ಹೇಳ್ತಾರೆ ನಾವು ವ್ಯಾಪಾರ?
ಇದು ಅರವತ್ತೈದು ಸಾವಿರ ಹೇಳ್ತಾರೆ.
ಅರವತ್ತೈದು ಸಾವಿರ.
ಅರವತ್ತೈದು
ಅರವತ್ತೈದು ಸಾವಿರ ಹೇಳ್ತಾರೆ. ನಾವು ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ಅರವತ್ತಾರು.
ಅರವತ್ತರ ಗಂಟೆ ಬಿಡ್ತೀರಾ? ಓಕೆ, ಅರವತ್ತು ಸಾವಿರ ಆದ್ರೂ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಪ್ರಭಾಕರ್.
ಪ್ರಭಾಕರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double eight zero seven eight nine double three four four.
Nine double eight zero seven eight nine double three four. Okay friends, Ghati Subramanya ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಎತ್ತಿನ ಜಾತ್ರೆಯಲ್ಲಿ ನಮ್ಮ ರೈತರು ಬಂದಿದ್ದಾರೆ.
ಸುಬ್ರಹ್ಮಣ್ಯ,
ಯಾವ ಕಡೆಯಿಂದ ಬಂದಿದ್ದಾರೆ ಅಂತ ಕೇಳೋಣ. ಅಣ್ಣ ನಮಸ್ಕಾರ,
ಗದಗ ಜಿ ಗದಗ ಗದಗ ಜಿಲ್ಲಾ.
ನಮಸ್ಕಾರ ರೀ, ಗದಗ ಜಿಲ್ಲಾ.
ನಿಮ್ಮ ಹೆಸರು, ನಿಮ್ಮ ಪರಿಚಯ ಹೇಳಿ ಫಸ್ಟ್.
ಗದಗ ಜಿಲ್ಲಾ,
ನಿಮ್ಮ ಹೆಸರು?
ನಮ್ಮ ಹೆಸರು ಮೋದಿನ್ ಸಾಬ್ ಇಟಿ, ಗದಗ ಅಂತ ಬಂದಿದ್ವಿ.
ಹಾಂ ರೀ. ಓಕೆ,
ಗದಗ.
ಹ್ಞೂ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ನೋಡಕ್ಕೆ ಬಂದಿದ್ವಿ.
ಗದಗ್ಲಿಂದ ಬಂದಿರಾ ಇಲ್ಲಿಗೆ?
ಹಾಂ, ಗದಗಲಿಂದ.
ಹಾಂ, ಗದಗಿಂದ ಬಂದೀವಿ.
ಓಕೆ, ಯಾವಾಗ ಬಂದಿರಾ?
ನೀ ನಿನ್ನೆ ರಾತ್ರಿ ಬಿಟ್ಟಿದ್ರಿ, ಬೆಳಗ್ಗೆ ಬಂದು ಮುಟ್ಟಿದ್ವಿ.
ಬೆಳಿಗ್ಗೆ ಐದು ಗಂಟೆಗೆ.
ಇವತ್ತು ಬೆಳಿಗ್ಗೆ ಬಂದಿರಾ? ಅಂದ್ರೆ ಇವತ್ತು ಭಾನುವಾರ ಬೆಳಿಗ್ಗೆ ಇಲ್ಲಿ ಇಳಿದಿರಾ?
ಬೆಳಗ್ಗೆ ಬಂದ್ವಿ. ಹಾಂ, ಬಾ ಭಾಳ ಬೆಳಗ್ಗೆ ಇದೀವಿ.
ಓಕೆ, ಅಂದ್ರೆ ಎತ್ತು ತಗೊಳಕ್ ಬಂದಿರಾ ಇಲ್ಲಿ?
ಹಾಂ, ತೊಗೊಂಡು ಬಂದೀವಿ.
ಓಕೆ, ಏನಾರು ನೋಡಿರಾ ಎತ್ತುಗಳು?
ನೋಡಿದ್ವಿ.
ಹೆಂಗೈತೆ ರೇಟ್, ಹೆಂಗ್ ಅನ್ಸ್ತಾ ಇದೆ?
ರೇಟು ಭಾಳ ದುಬಾರಿ ಇದೆ ರೀ, ದುಬಾರಿ ಇದೆ.
ದುಬಾರಿ ಇದೆ. ಓಕೆ,
ನೋಡ್ಬೇಕು, ಯಾವ ಹೊಂದಿದ್ರೆ ತೊಗೊಂಡು ಹೋಗ್ಬೇಕು, ತೊಗೊಂಡು ಹೋಗ್ತೀವಿ.
ಒಂದಿದ್ರೆ ತಗೊಂಡ್ ಹೋಗ್ತೀರಾ?
ಹ್ಞೂ.
ಓಕೆ,
ಬ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮ್ದು ಬಳ್ಳಾರಿ ಬಾರ್ಡ್ರ, ಆಂಧ್ರ ನಮ್ದು.
ಆಂಧ್ರನಾ?
Andhra
ಹಾಂ, Andhra, ಬೊಮ್ಮ
okay okay ಹಾಂ
Anantapur district, Bommanahalli ಮಂಡಲ.
Anantapur district, Bommanahalli ಮಂಡಲ, ಗೋವಿಂದವಾಡ.
ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಬಂದಿದ್ದೀರಾ?
ಹಾಂ, ಬಂದಿದ್ದೀವಿ.
ನಾವು ಹೊಸ ಬರ್ತಿದ್ವಿ, ಹೊಸ ಬರ್ತಿದ್ವಿ,
ವರ್ಷ ಬರ್ತೀರಾ? ಓಕೆ, ಏನು ಎತ್ತು ತಗೊಳಕ್ ಬಂದಿರಾ ಇಲ್ಲಿ?
ಹಾಂ, ಎತ್ತು ತೊಗೊಳಕ್ ಬಂದ್ವಿ.
ಎತ್ತಾಗೋದಕ್ಕೆ ಬಂದಿದ್ವಿ.
ಏನ್ ನೋಡಿದ್ರ ಎತ್ತುಗಳು?
ಆ ನೋಡಿದ್ವಿ.
ಒಂದ್ ಎರಡು ಜೊತೆ ನೋಡಿವಿ, ರೇಟ್ ಭಾರಿ ರೇಟ್ ಹೇಳ್ತಾ ಇದಾರೆ.
ದುಬಾರಿ ಅನಿಸ್ತಾ ಇದೆ.
ದುಬಾರಿ ಎಲ್ಲ ಮೂರು ಎರಡು ಎರಡು ಮ್ಯಾಗ ಹೇಳ್ತಾ ಇದಾರಲ್ಲ, ಎರಡು ಮೇಲೆ
ಓಕೆ, ಎರಡರ ಮೇಲೆ ಇದೆ ಎಲ್ಲ ಎತ್ತುಗಳು.
ಆ ಎರಡು ಮೇಲೆ ಇದ್ದಾವೆ.
ಇದೆ,
ಓಕೆ,
ಮೇಲೆ ಹೇಳ್ತಾ ಇದಾರೆ.
ಹಾಂ ಹಾಂ ಹಾಂ
ನಮಗೆ ಅಂದ್ರೆ ಒಂದು ಒಂದು ಇಪ್ಪತ್ತೊಂದು ಮೂವತ್ತ ಒಂದೂವರೆ ಲಾಸ್ಟ್.
ಒಂದೂವರೆವರೆಗೆ ಲಾಸ್ಟ್ ನಮ್ಮ
ಒಂದೂವರೆ
ಹಾಂ, ಲಾಸ್ಟ್.
ರೈತರಿಗೆ ಬೇಕಾದಂತ ಎತ್ತುಗಳು ಈ ಜಾತ್ರೆಯಲ್ಲಿ ಸಿಗ್ತಾ ಇಲ್ಲ ಅಂತೀರಾ?
ಒಂದೂವರೆ ಲಾಸ್ಟ್. ಹೌದು.
ಹಾಂ, ಸಿಗ್ತಿಲ್ಲ.
ಓಕೆ ಓಕೆ ಓಕೆ, ಕೊನೆಯಲ್ಲಿ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಧನಂಜಯ six three double zero two eight double five seven three.
ಧನಂಜಯ. ಹಾಂ, Okay. Friends, ಒಂದು ಜೋಡಿ ಎತ್ತಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ. ಸರ್ ನಮಸ್ಕಾರ, ತಮ್ಮ ಹೆಸರು, ಯಾವರು?
ನಮಸ್ಕಾರ ಸರ್. ಮುನಿಕೃಷ್ಣಪ್ಪ ಅಂತ, ದೊಡ್ಡ ಜಾಲ.
ಓಕೆ, ಏನು ಹೇಳ್ತಾರಣ್ಣ ಜೋಡಿ ಎತ್ತುಗಳು ಇದು?
ಒಂದು ಅರವತ್ತೈದು ಹೇಳ್ತಾ ಇದ್ವಿ.
ಒಂದು ಲಕ್ಷ ಅರವತ್ತೈದು. ಅಲ್ಲಿನಾಗ ಏನವ್ರು?
ಎರಡಲ್ಲು.
ಎರಡಲ್ಲಿ ಎರಡು ಸೇಮ್ ಅದಾವ?
ಹಾಂ
ವ್ಯವಸಾಯ ಏನಾರು ರೂಢಿ ಅದಾವ್ರಿ, ಹೋಗ್ತಾವ್ರಿ?
ಹಾಂ, ಕುಂಟೆ ಬಂಟೆ ಹೊಡೆದಿದ್ದೀವಿ.
ಓಕೆ, ಎರಡು ಕಡೆ ಕಟ್ಬೋದಾ ಅಥವಾ ಒಪ್ಪಟ್ಟೆ ಒನ್ ಸೈಡ್?
ಇಲ್ಲ, ಒಂದೇ ಕಡೆ, ಬಲಗಡೆ ಎಡಗಡೆ ಅಷ್ಟೇ, ಬೇರೆ ಕಡೆ.
ಓಕೆ, ಒಪ್ಪಟ್ಟೆ ಹೋಗುತ್ತಂತೆ. ಎತ್ತೆಲ್ಲ ಚೆನ್ನಾಗಿದೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ವ್ಯಾಪಾರ?
ಒಂದು ಐವತ್ತೈದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine eight four five nine three seven five three seven.
Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ಕಾಕೋರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಮರಿಯಪ್ಪ, ಗಣಗಲು, ಹೊಸಕೋಟೆ ತಾಲೂಕು ಗಣಗಲು.
ಮರಿಯಪ್ಪ. ಯಾವರು? ಓಕೆ, ಈ ಜೋಡಿ ಎತ್ತುಗಳು ಏನಲ್ಲಿ ಅವ್ರು?
ಹಾಂ, ನಾಲ್ಕಲ್ಲು.
ಅಲ್ಲಿನಾಗ ಏನದಾವ? ನಾಲ್ಕಲ್ಲು. ವ್ಯವಸಾಯ ಎಲ್ಲ ಹೋಗ್ತಾವ?
ಹಾಂ, ಮಾ ಆಗಿವೆ.
ಕೆಲ್ಸಕ್ಕೆ ಹೆಂಗದಾವ? ಕೆಲ್ಸಕ್ಕೆ ಚೆನ್ನಾಗ್ಯದಾವ?
ಹಾಂ, ಕೆಲಸ ಚೆನ್ನಾಗವೆ.
ಸೋನಾಗ ಹೋಗ್ತಾವ?
ಹ್ಞೂ,
ಓಕೆ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಕೊಟ್ಬಿಟ್ಟಿದ್ದೀರಿ.
ವ್ಯಾಪಾರ ಆಗಿವೆ?
ಆಗಿವೆ.
ಓಕೆ, ವ್ಯಾಪಾರ ಆಗಿವೆ ಅಂತ ಎತ್ತುಗಳಿದು. ಎಷ್ಟು ಬಗ್ಗೆ ಯಾವ ಕಾಕ?
ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು ಸಾವಿರಕ್ಕೆ ಆಗ್ಯಾವ್ರಿ. ಓಕೆ, ಈ ಜೋಡಿ ಎತ್ತುಗಳು ಒಂದು ಲಕ್ಷ ಮೂವತ್ತೈದು ಸಾವಿರಕ್ಕೆ ಆಗಿರುತ್ತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಹಾಂ, ನಮಸ್ಕಾರ.
ಹ್ಞೂ ಹೇಳಿ.
ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. ಯಾವೂರಣ್ಣ?
ನಮ್ಮ ತುಮಕೂರು.
ಓಕೆ. ಏನು ಹೇಳ್ತಾರಣ್ಣ ಜೋಡಿ?
ಒಂದು ಮುಕ್ಕಾಲು.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾರೆ. ಅಲ್ಲಿನಾಗ ಏನಣ್ಣ?
ಆರಲ್ಲು.
ಆರಲ್ಲ? ಓಕೆ. ವ್ಯವಸಾಯಕ್ಕೆಲ್ಲ ಚಲೋ ಅಣ್ಣ?
ಭಾಳ ಚಲೋ ಐತೆ.
ಎರಡು ಕಡೆ ಹೋಗ್ತಾವ, ಒಂದು ಸೈಡ್ ಹೋಗ್ತಾವಣ್ಣ ಇವು?
ನಾವು ಒಂದೇ ಸೈಡ್ ಓದ್ತಿರೋದು.
ಒಂದೇ ಸೈಡ್ ಹೂಡಿದ್ದೀರಾ?
ಹ್ಞೂ.
ಓಕೆ, ಒಂದೇ ಸೈಡ್ ಹೋಗುತ್ತಂತೆ ಅಣ್ಣ. ಫೈನಲ್ ವ್ಯಾಪಾರ ಏನು ಹೇಳ್ತೀರಾ?
ಒಂದು ಅರವತ್ತು ಬಂದರೆ ಕೊಡ್ತೀನಿ.
ಒಂದು ಅರವತ್ತು ಬಂದ್ರೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ಈ ಜೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಈ ಎತ್ತುಗಳು ಏನು ಅಲ್ಲಿನಾಗವ್ರಿ?
ನಾಲ್ಕಲ್ಲು.
ಎರಡು ಸೇಮ್.
ಹ್ಞೂ.
ನಾಲ್ಕಲ್ಲಂತೆ. ವ್ಯವಸಾಯಕ್ಕೆಲ್ಲ ಚಲೋ ಅದಾವಣ?
ಹ್ಞೂ, ಚೆನ್ನಾಗವೆ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಅವು ಒಂದು ಅರವತ್ತೈದು.
ಒಂದು ಅರವತ್ತೈದು.
ಹ್ಞೂ.
ಓಕೆ, ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾರೆ. ಕೊಂಬು ಮಕ್ಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಣ್ಣ?
ಒಂದು ನಲ್ವತ್ತೈದು ಐವತ್ತು.
ಒಂದು ನಲವತ್ತೈದರ ತನಕ ಬಿಡ್ತೀರಾ? ಓಕೆ, ಒಂದು ಲಕ್ಷ ನಲವತ್ತೈದು ಸಾವಿರ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ ಎತ್ತುಗಳು, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಎಷ್ಟಲ್ಲಿನಾಗ ಅಣ್ಣ?
ಅವು ಇನ್ನೂ ಅಲ್ಲಿಕ್ಕಿಲ್ಲ.
ಇನ್ನೂ ಹಲ್ಲು ಹಾಕಿಲ್ಲ?
ಹ್ಞೂ ಹ್ಞೂ.
ಓಕೆ, ಇನ್ನೂ ಹಲ್ಲು ಮಾಡಿಲ್ಲ ಅಂತ ಈ ಜೋಡಿ. ಗಳೆ ಎಲ್ಲ ರೂಢಿ ಮಾಡಿರಣ್ಣ?
ಏ ಬ್ಯಾಸಾಗಿ ಸಖತ್ತಾಗೋಯ್ತೆ.
ಹೋಗ್ತಾವಣ್ಣ?
ಹ್ಞೂ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಅವು ಕೊಟ್ಬಿಟ್ಟಿದ್ದೀವಿ.
ವ್ಯಾಪಾರ ಆಗಿವೆ?
ಹ್ಞೂ.
ಓಕೆ, ವ್ಯಾಪಾರ ಆಗಿವೆ ಅಂತ ಈ ಜೋಡಿ. ಎಷ್ಟಕ್ಕಾಗ್ಯಾವಣ್ಣ ಇವು?
ಒಂದು ಅರವತ್ತು.
ಒಂದು ಲಕ್ಷ ಅರವತ್ತಕ್ಕಾಗ್ಯಾವ. ಓಕೆ, ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಎತ್ತುಗಳು ವ್ಯಾಪಾರ ಆಗಿವೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero one double nine seven eight five nine.
Double nine zero one double nine seven eight five nine. Friends, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನವೀನ್.
ನವೀನ್. ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವಲ್ಲೇ ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ವಿ.
ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀರಾ. ಈ ವರ್ಷ ಎರಡು ಜೋಡಿ ತಂದಿದ್ದೀರಾ?
ಹ್ಞೂ
ಓಕೆ, ಇದೊಂದು ಜೋಡಿ ಆಮೇಲೆ ಅದೊಂದು ಜೋಡಿನಾ?
ಹೌದು.
ಓಕೆ, ಇವು ಏನು ಅಲ್ಲಿನಾಗ ಅದಾವ ನಾವು?
ಕಡೆ.
ಕಡೆಯಲ್ಲಿನಾಗ ಅದಾವ.
ಹ್ಞೂ, ಕಡೆ.
ಓಕೆ, ಕಡೆಯಲ್ಲಿ ಎತ್ತುಗಳಿದ್ವು. ನಾವು ವ್ಯವಸಾಯಕ್ಕೆ ಹೆಂಗವಣ?
ಚೆನ್ನಾಗಿದೆ ವ್ಯವಸಾಯ ಎಲ್ಲ ಮಾಡಿ.
ಚೆನ್ನಾಗದಾವ. ಈಗ ಎರಡು ಕಡೆ ಹೋಗುತ್ತಾ ಒಂದು ಸೈಡ್ ಹೋಗುತ್ತೆ ಇದು?
ಎರಡು ಕಡೆ ಹೋಗುತ್ತೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು, ಎರಡು ಕಡೆ ಹೋಗುತ್ತೆ ಅಂತ ಹೇಳ್ತಾರೆ.
ಹ್ಞೂ, ಎರಡು ಕಡೆ ಹೋಗುತ್ತೆ.
ವ್ಯಾಪಾರ ಏನು ಹೇಳ್ತಾರಣ್ಣ?
ನಾವು ಮೂರುವರೆ ಹೇಳ್ತಾ ಇದ್ದೀವಿ.
ಮೂರುವರೆ ಲಕ್ಷ. ಮೂರುವರೆ ಲಕ್ಷ ಹೇಳ್ತಾರೆ. ನಾವು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಮೂರಾದರೆ ಬಿಡ್ತೀವಿ.
ಮೂರು ತನಕ ಬಿಡ್ತೀರಾ? ಓಕೆ, ಮೂರು ಲಕ್ಷ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ.
ಏಯ್
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ ಅಣ್ಣವ್ರದ್ದು, ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೇನೆ ನಿಮಗೆ. ಈ ಎತ್ತು ಕೂಡ ಚೆನ್ನಾಗಿದೆ, ಜೋಡಿ ತುಂಬ ಸುಂದರವಾಗಿದೆ. ಎಷ್ಟಲ್ಲಿ ಅಣ್ಣ ಇವು?
ಅಣ್ಣ, ಇವು ಕಡೆ ಈಗ ಬಿದ್ದಿದ್ದೇವೆ.
ಕಡೆಯಲ್ಲೋ ಈಗ ಬಿದ್ದಿದಾವ?
ಹ್ಞೂ, ಈಗ ಬಿದ್ದಿದ್ದೇವೆ ಕಡೆ.
ಓಕೆ, ವ್ಯವಸಾಯಕ್ಕೆ ಹೆಂಗವಣ?
ಚೆನ್ನಾಗಿದೆ ಅಣ್ಣ, ವ್ಯವಸಾಯ ಎಲ್ಲ ಮಾಡಿದ್ದೇವೆ.
ಚೆನ್ನಾಗದಾವ. ಇವು ಎರಡು ಕಡೆ ಕಟ್ಬೋದಾ?
ಹ್ಞೂ, ಎರಡು ಕಡೆ ಕಟ್ಬೋದು ಇವನು.
ಓಕೆ, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಅಣ್ಣ ಐದೂವರೆ ಹೇಳ್ತಾ ಇದ್ದೀವಿ.
ಐದೂವರೆ ಲಕ್ಷ. ಓಕೆ, ಐದೂವರೆ ಲಕ್ಷ ಹೇಳ್ತಾವ್ರೆ ಅಣ್ಣ. ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ?
ನಾಲ್ಕೂವರೆಗೆ ನಾ ಕೇಳಿದರೆ ಕೊಟ್ಟಿಲ್ಲ ಕೊಟ್ಟಿಲ್ಲ.
ನಾಲ್ಕೂವರೆಗೆ ಕೇಳಿದ್ದಾರೆ, ನೀವು ಎಷ್ಟಾದ್ರೂ ಬಿಡ್ತೀರಾ?
ಐದು ಐದು
ಐದರ ತನಕ ಬಿಡ್ತಿದ್ದೀರಾ? ಓಕೆ, ಐದು ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಅಣ್ಣ.
ಎತ್ತಕತ್ಮಕ್ಕೆ
ಕೊನೆಯಲ್ಲಿ ನಿಮ್ಮ ಹೆಸರು?
ಅಣ್ಣ ನವೀನ್.
ನಿಮ್ಮ ಹೆಸರು? ನವೀನ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six six three six one four one two four five three.
Six three Okay. Video ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳಗಿನ ಜಾವ ಎಲ್ಲ ಮಂಜು ಬಿದ್ದಿದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ. ಹಾಂ, ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮನಗೌಡ ಅಂತ ಹೇಳ್ರಿ.
ಯಾವ ಊರಿಂದ ಬಂದೀರಾ?
ನಾವು ಬಳ್ಳಾರಿಲಿಂದ ಬಂದೀವಿ.
ಬಳ್ಳಾರಿ.
ಬಳ್ಳಾರಿ, ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ರೀ.
ಓಕೆ, ಬಳ್ಳಾರಿನಾ ಅಥವಾ ಸಿರುಗುಪ್ಪ ತಾಲೂಕಾ? ಹಳ್ಳಿ ಬೈರಾಪುರ.
ಹಾಂ, ಬೈರಾಪುರ ರೀ.
ಓಕೆ, ಈ ಎತ್ತು ತೊಗೊಳಕ್ ಬಂದೀರಾ ಅಣ್ಣ?
ಹಾಂ, ಎತ್ತು ಕೊಂಬನ್ ಅಂತ ಬಂದೀವಿ ರೀ.
ಹಾಂ, ಏನು ನೋಡಿದಾರೆ ಎತ್ತುಗಳು?
ಇನ್ನ ನೋಡಕ್ ಹತ್ತೀವ್ರಿ, ಈಗ ಬಂದೀವ್ರಿ.
ಹೆಂಗ್ ಹೆಂಗ್ ಅನಿಸ್ತಾ ಇದೆ ರೇಟ್?
ಏ ರೇಟ್ ಭಾಳ ಐತ್ರಿ, ದುಬಾರಿ ಐತಿ.
ದುಬಾರಿ ಐತೆ. ಹೌದು, ಇನ್ನು ಇವತ್ತು ಶುರು ಆಗ್ತೈತಲ್ಲ, ಫಸ್ಟು ಜಾತ್ರೆ ಶುರು ಆಗ್ತಾ ಇದೆ, ಇನ್ನು ಬರ್ಬರ್ತಾ ಡೌನ್ ಆಗ್ಬೋದು.
ಇವ್ ಇವ್ ಇವತ್ತು ಜಾ ಜನ ಜಾಸ್ತಿ ಆಗ್ತತ್ರಿ. ಏ ಡೌನ್ ಹೆಂಗ ಆಗ್ತತ್ರಿ?
ಆಗಲ್ಲ ಅಂತೀರಾ?
ಆಗಲ್ಲ, ಜನ ಬಂದಂಗೆಲ್ಲ ಡೌನ್ ಹೆಂಗ ಆಗ್ತತ್ರಿ, ಜಾಸ್ತಿ ಆಗ್ತತಿ.
ಹಾಂ ಹಾಂ ಹಾಂ. ಇದು ಎತ್ತುಗಳು ನೋಡ್ಬೇಕಂದ್ರೆ.
ಹೌದು, ನೋಡ್ಬೇಕ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಒಂಬತ್ತು ರೀ, ಜೀರೋ ಒಂದು ಇಪ್ಪತ್ತೆಂಟು ಮೂವತ್ತೆಂಟು ತೊಂಬತ್ತೆಂಟು ರೀ.
ಡಬಲ್ ಒಂಬತ್ತು ಜೀರೋ ಒಂದು ಇಪ್ಪತ್ತೆಂಟು ಮೂವತ್ತೆಂಟು ತೊಂಬತ್ತೆಂಟು. ಓಕೆ ಫ್ರೆಂಡ್ಸ್, ಇಲ್ಲೊಂದು ಒಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ನಡೀತಾ ಇದೆ. ಇಲ್ಲಿ ಅಣ್ಣವ್ರು ಕೆಳಗೆ ಬಂದಿದ್ದಾರೆ, ಏನು ಕೇಳ್ತಾರೆ ರೇಟ್ ನೋಡೋಣ. ಎತ್ತು ಇವ್ರದ್ದು, ಅಣ್ಣವ್ರದ್ದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸ್ವಾಮಿ. ನಮ್ಮ ಹೆಸರು ಉದಯ್ ಕುಮಾರ್ ಅಂತ.
ಉದಯ್ ಕುಮಾರ್. ಈ ಜೋಡಿ ಏನಲ್ಲಿ ಅಣ್ಣ?
ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲ. ವ್ಯವಸಾಯಕ್ಕೆಲ್ಲ ಚಲೋ ಅದಾವಣ್ಣ? ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದೀರಾ. ಅಣ್ಣ ನೀವು ತೊಗೊಳಕ್ ಬಂದೀರಾ?
ಹೌದಣ್ಣ.
ನಿಮ್ಮ ಹೆಸರು?
ಭಾಷಾ ಅಂತೇಳಿ,
ಭಾಷಾ. ಯಾವ್ರು ನಿಮ್ಮದು?
ಸೊಂಡೂರು ಬಾವಳಿ ಸರ್, ಬಳ್ಳಾರಿ ಡಿಸ್ಟಿಕ್, ಸೊಂಡೂರು ತಾಲೂಕು.
ಓಕೆ ಅಣ್ಣ, ಅವರು ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ನೀವು ಎಷ್ಟಾದ್ರೂ ಕೇಳ್ತೀರಾ?
ನೋಡ್ಬೇಕಣ್ಣ, ಇನ್ನು ಇನ್ನು ನೋಡ್ಬೇಕು.
ನೋಡ್ಬೇಕಂತೀರಾ? ಓಕೆ, ವಿಚಾರ ಮಾಡ್ಕೊಳ್ಳಿ ಅಣ್ಣ. ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ ಒಂದು ಅಂದಾಜು? ಒಂದು ಮೂವತ್ತರ ಗಂಟೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಯಪ್ಪ ಪಾಪ ಪಾಪ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ.
ಹಾಂ ಹಾಂ, ಇರಿ ಇರಿ ಒಂದು ಸೆಕೆಂಡ್.
ಇವು ಹಳ್ಳಿಕರನ?
ಹಾಂ, ಅಲ್ಲ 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 ಅಲ್ಲ, ಇದು ಇದು ಅಮರಾವತಿ.
Hallikar ಅಲ್ಲ? ಏನು ಜಾತ್ರೆಗೆ ಬರ್ತಾವ ನೀವು? ಅಮರಾವತಿ.
ಹಾಂ, ಪಾಪ ಪಕ್ಕ ನಿಂತ್ಕೋ ಪಾಪ.
ಓಕೆ, ಅಮರಾವತಿ ಜಾತಿಯಲ್ಲಿ ಬರ್ತಂತೆ. ಎತ್ತುಗಳು ಚೆನ್ನಾಗಿದೆ, ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ. ಈ ಥರ ಇದೆ ಜೋಡಿ. ಎಷ್ಟಲ್ಲಿ ನಾವು ನಾವು?
ನಾಲ್ಕಲ್ಲ ಎರಡಲ್ಲ ಅಣ್ಣ, ಎರಡಲ್ಲು
ನಾಲ್ಕಲ್ಲು ಎರಡಲ್ಲು. ಇದ್ರ ಯಾವುದು ನಾಲ್ಕಲ್ಲು ಐತೆ?
ಅಣ್ಣ, ಅದು ನಾಲ್ಕಲ್ಲ ಎರಡಲ್ಲು.
ಇದು ನಾಲ್ಕಲ್ಲು, ಇದು ಎರಡಲ್ಲ.
ಹಾಂ
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಅಣ್ಣ, ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ
ಓಕೆ, ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ವ್ಯವಸಾಯಕ್ಕೆ ಹೆಂಗ ಅಣ್ಣ?
ಅಣ್ಣ ಹಿಂಗೆ ಕೆಲಸ ಚೆನ್ನಾಗಿದ್ದಾವೆ.
ಹಿಂಗೆ ಅಂದರೆ ಒಂದು ಸೈಡ್ ಹೋಗುತ್ತಾ?
ಹಾಂ, ಒಂದು ಸೈಡ್
ಒಂದು ಸೈಡ್. ಕೆಲ್ಸಕ್ಕೆ ಚೆನ್ನಾಗಿದೆ ಅಂತಾರ?
ಕೆಲಸ ಚೆನ್ನಾಗಿದೆ, ಗಾಡಿ ಪಾಡಿ ಎಲ್ಲ ಹೋಗ್ತವೆ.
ಎಲ್ಲ ಹೋಗ್ತಾವ.
ಹಾಂ,
ಫೈನಲ್ ವ್ಯಾಪಾರ ಎಷ್ಟಾದ್ರೂ ಬಿಡ್ತೀರಾ? ಅಲ್ಲಿ ಒಂದು ಲಕ್ಷ ಒಂಬತ್ತು ಸಾವಿರ ಆದ್ರೂ ಬಿಡ್ತೀರಾ?
ಒಂಬತ್ತು ಸಾವಿರ ಕೊಡ್ತೀವಿ, ಕಡಿಮೆ.
ಅಂದರೆ ಒಂದು ಸಾವಿರ ಅಷ್ಟೇ ಕಡಿಮೆ ಮಾಡ್ತೀರಾ? ಓಕೆ, ನಿಮ್ಮ ಹೆಸರು?
ಶ್ರೀಕಾಂತ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six two seven zero four two seven four eight.
ಹಾಂ ಹಾಂ Friends, Ghati Subramanya ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಇದೊಂದು ಜೋಡಿ, ಆಮೇಲೆ ಈ ಕಡೆ ಒಂದು ಜೋಡಿ, ಅದೊಂದು ಲಾಸ್ಟ್ ಸಿಂಗಲ್ ಐತಣ್ಣ ಹೋರಿ.
ಹಾಂ, ಸಿಂಗಲ್.
ಓಕೆ, ಆಮೇಲೆ ಇವ ಇದು ಇಲ್ಲಿ ಒಂದು ಜೋಡಿ ಇದೆ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿ ವಿವರ. ಅಣ್ಣ, ಈ ಜೋಡಿ ಎಷ್ಟಲ್ಲಿನಾಗ ಅಣ್ಣ?
ಒಂದ್ ಹೊಲ್ ಮಾಡೈತೆ, ಒಂದ್ ಹೊಲ್ ಮಾಡಿಲ್ಲ.
ಒಂದು ಹಲ್ ಮಾಡೈತೆ, ಒಂದು ಮಾಡಿಲ್ಲವಾ?
ಹಾ.
ಓಕೆ, ಹಾಂ, ಒಂದು ಹಲ್ ಮಾಡೈತೆ, ಒಂದು ಮಾಡಿಲ್ವಾ?
ಹಾಂ,
ಓಕೆ, ವ್ಯವಸಾಯಕ್ಕೆ ಹೆಂಗವಣ? ಕೆಲಸಕ್ಕೆ ಚೆನ್ನಾಗಿದಾವ?
ಚೆನ್ನಾಗಿ ಹೋಗ್ತದೆ. ಹಾಂ,
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಎರಡು ಅರವತ್ತು.
ಎರಡು ಲಕ್ಷ ಅರವತ್ತು ಸಾವಿರ.
ಹಾಂ,
ಎರಡು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಫೈನಲ್ ಎಷ್ಟು ಬಿಡ್ತೀರಣ್ಣ?
ನಾವು ಎರಡರ ಮೇಲೆ.
ಎರಡರ ಮೇಲೆ.
ಹಾಂ
ಓಕೆ, ಎರಡರ ಮೇಲೆ ಎಷ್ಟಾದ್ರೂ ಬಂದರೆ ಬಿಡ್ತೀರಾ?
ಹಾಂ,
ಓಕೆ, ಎರಡರ ಮೇಲೆ ಅಂತಾರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ ಅನ್ನೋರು. ಅದು ಈ ಜೋಡಿ ಏನು ಹೇಳ್ತಾರಣ್ಣ?
ಒಂದು ಅರವತ್ತು. ಏಯ್ ಹಾಂ, ನಾಲ್ಕು ನಾಲ್ಕಲ್ಲು.
ಒಂದು ಲಕ್ಷ ಅರವತ್ತು ಸಾವಿರನಾ? ಎಷ್ಟಲ್ಲಿಂದ ಅವಣ?
ಹ್ಞೂ ಹಾಂ,
ನಾಲ್ಕಲ್ಲು, ಎರಡು ಸೇಮಾ? ಓಕೆ, ಕೆಲ್ಸಕ್ಕೆ ಹೆಂಗ ಅಣ್ಣ?
ಇವು ಚೆನ್ನಾಗಿ ಹೋಗ್ತವೆ.
ಚೆನ್ನಾಗಿದಾವ?
ಹ್ಞೂ,
ಎರಡು ಕಡೆ ಬರ್ತಾವ, ಒಂದು ಸೈಡ್ ಇವು?
ಯಾ ಎರಡು ಕಡೆಗೂ.
ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ.
ಹಾಂ,
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಅರವತ್ತು.
ಒಂದು ಅರವತ್ತು. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದೂವರೆ ಮೇಲೆ, ಒಂದು ನಲ್ವತ್ತು.
ಒಂದು ನಲ್ವತ್ತರ ಗಂಟೆ ಬಿಡ್ತೀರಾ? ಓಕೆ, ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೊಂದು ಸಿಂಗಲ್ ಐತಾಣ ಹೋರಿ?
ಹ್ಞೂ, ಬೀಜರಿ.
ಬೀಜದೋರಿನಾ ಇದು?
ಹಾಂ,
ಓಕೆ, ಬೀಜದೋರಿ ಅಂತ ಇದು. ಇನ್ನೂ ಹಲ್ ಮಾಡಿಲ್ಲ.
ಹೊಲ್ ಮಾಡಿಲ್ಲ.
ಓಕೆ, ಎಷ್ಟು ವರ್ಷದ ಐತಣ್ಣ ಇದು?
ಹಾಂ, ಒಂದು ವರ್ಷ ಆಯ್ತು, ಒಂದೂವರೆ ವರ್ಷ.
ಎಷ್ಟು ವರ್ಷದೈತೆ? ಒಂದೂವರೆ ವರ್ಷ, ಎರಡು ವರ್ಷದ ಒಳಗೈತೆ.
ಹಾಂ,
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಅದು ಎಂಬತ್ತು ಸಾವಿರ ಆಯ್ತು ಸರ್.
ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅದು ಎಪ್ಪತ್ತೈದು, ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ ತನಕ ಬಿಡ್ತೀರಾ? ಓಕೆ, ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ ಅಣ್ಣವ್ರು ಇದನ್ನು. ಇವೇನಲ್ಲಿ ಅಣ್ಣ?
ಇವು ನಾಲ್ಕು ನಾಲ್ಕಲ್ಲು.
ಎರಡು ಸೇಮಾ?
ಹ್ಞೂ,
ನಾಲ್ಕು ನಾಲ್ಕಲ್ಲಂತೆ. ಎತ್ತು ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇವು ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರನಾ?
ಓಕೆ, ವ್ಯವಸಾಯಕ್ಕೆ ಹೆಂಗವಣ?
ಚೆನ್ನಾಗಿ ಹೋಗ್ತದೆ.
ಚೆನ್ನಾಗಿ ಹೋಗ್ತಾವ? ಎರಡು ಕಡೆ ಬರ್ತಾವ, ಒಂದು ಸೈಡಾ?
ಎರಡೂ ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹ್ಞೂ.
ಓಕೆ, ಫೈನಲ್ ವ್ಯಾಪಾರ ಏನು ಹೇಳ್ತೀರಾ?
ಫೈನಲ್ಲು ಒಂದು ನಲವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ.
ಓಕೆ, ಒಂದು ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣ, ನಿಮ್ಮ ಹೆಸರು?
ರಮೇಶ್.
ರಮೇಶ್. ಯಾವ್ರು ನಿಮ್ಮದು?
ನಮ್ಮದು ಕ ದೊಡ್ಡಮರ, ಸಿ ಬಿ ಅಗ್ರಹಾರ ಪಂಚಾಯಿತಿ.
ಓಕೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ನೀವು ವರ್ಷ ವರ್ಷ ಬರ್ತಿರ್ತಾರಾ?
ಹಾಂ
ಅಂದರೆ ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ.
ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಗೋವಿಂದರಾಜು.
ಓಕೆ, ಯಾವರು?
ಪಾಗೋಡ.
ಈ ಜೋಡಿ ಏನು ಹೇಳ್ತಾ ಇದ್ದೀರಣ್ಣ ವ್ಯಾಪಾರ?
ಒಂದು ಐವತ್ತು ಹೇಳ್ತಾ ಇದ್ವಿ.
ಒಂದು ಲಕ್ಷ ಐವತ್ತು ಸಾವಿರ. ಹಲ್ಲಿನಾಗ ಏನಣ್ಣ?
ಕಡೆ.
ಕಡೆಯಲ್ಲ ಎತ್ತಾಗಿವೆ. ಓಕೆ, ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ ಅಣ್ಣ. ವ್ಯವಸಾಯಕ್ಕೆ ಚಲೋ ಅಣ್ಣ?
ಚೆನ್ನಾಗಿದೆ ಅಣ್ಣ.
ಎರಡು ಕಡೆ ಹೋಗ್ತಾವಣ್ಣ?
ಎರಡು ಕಡೆ ಹೋಗ್ತೀವಿ.
ಎರಡು ಕಡೆ ಉಡ್ಬೋದು.
ಓಡ್ಬೋದು.
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಮೂವತ್ತಣ್ಣ.
ಒಂದು ಲಕ್ಷ ಮೂವತ್ತು ಸಾವಿರ. ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine five one five six double two four seven.
Eight nine five one five six double two four seven. Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಅಶೋಕ್ ಅಂತ.
ಯಾವರು?
ಓಬಳಾಪುರ, ತ್ಯಾಮನೂರು ಹೋಬಳಿ, Nelamangala taluk, Bengaluru rural district rural.
ಹಾಂ, Okay ಅಣ್ಣ, ಎಷ್ಟಲ್ಲಿ ನೀವು ಅಣ್ಣ ಊರುಗಳು?
ಒಂದಲ್ಲಾಗಿದೆ, ಒಂದಲ್ಲಾಗಿಲ್ಲ.
ಒಂದು ಅಲ್ಲ ಆಗೈತೆ, ಒಂದು ಇನ್ನೂ ಆಗಿಲ್ಲ.
ಆಗಿಲ್ಲ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಎರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಎರಡೂವರೆ ಲಕ್ಷ ಹೇಳ್ತಾ ಇದ್ದೀರಾ. ವ್ಯವಸಾಯಕ್ಕೆಲ್ಲ ಹೆಂಗ ಅಣ್ಣ, ಚಲೋ ಕೆಲ್ಸಕ್ಕೆ?
ಎಲ್ಲ ಜನಕ್ಕೆಲ್ಲ ಹೋಗುತ್ತೆ,
ಅದು ಎರಡು ಕಡೆ ಹೋಗುತ್ತಾ ಒಂದು ಸೈಡ್ ಅಣ್ಣ?
ಒಂದೇ ಸೈಡು.
ಒಂದೇ ಸೈಡ್ ರೂಢಿ ಮಾಡಿದ್ದೀರಾ. ಓಕೆ, ಒಂದು ಸೈಡ್ ಹೋಗುತ್ತೆ ಅಂತೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಾನು ಎರಡರ ಮೇಲೆ ಏನೇ ಬಂದರೂ ಕೊಟ್ಬಿಡ್ತೇನೆ
ಎರಡರ ಮೇಲೆ ಎಷ್ಟಾದ್ರೂ ಬರಲಿ ಬಿಡ್ತೀರಾ?
ಬಿಡ್ತೇನೆ.
ಓಕೆ, ಎರಡು ಲಕ್ಷದ ಮೇಲೆ ಅಂತಾರೆ ಫೈನಲ್ ವ್ಯಾಪಾರ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Double nine zero two one five zero six four eight.
Double nine zero two one five zero six four eight.